ಹಲೋ, ಏ ಸೌಂಡ್ ತಮ್ಮ ಸರ್, ಸೌಂಡ್ ಏ ತಮ್ಮ ಯಾಕೆ ಸೌಂಡ್ ಒಂದು ನಿಮಿಷ ಮಾತಾಡಿ. ಏ ಸೌಂಡ್ ಏ ಯಾಕೆ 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 ಏ ದಪ್ಪತ್ತ ಈಗ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಎಲ್ಲರೂ ಒಂದ್ ಎರಡು ನಿಮಿಷ ಶಾಂತ ಇರ್ಬೇಕಾ? ಎರಡು ನಿಮಿಷ, ಎರಡು ನಿಮಿಷ, ಎರಡು ನಿಮಿಷ, ಎರಡು ನಿಮಿಷ ಶಾಂತ ಇರ್ತೀರಿ.
ಹೋರಾಟಕ್ಕೆ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್. ಗುರುಗಳು ಮಾತಾಡೋರು
ಸೌಂಡ್ ಇರತ್ತ ತಮ್ಮ ಕೇಳಿ ಸೌಂಡ್. ಏ ಮಲ್ಲಪ್ಪನ ಮಲ್ಲಪ್ಪನ
ಏ ತಮ್ಮ ಏನು
ಮ್ಯಾಕ್ ಕಳಿಸ್ತಾರೆ ಗುರುಗಳು. ಮಲ್ಲಪ್ಪನ, ಏ ಮಲ್ಲಪ್ಪನ ಇಲ್ಲ ಗುರುಗಳು ಸ್ವಲ್ಪ ಮರ್ಜಿ ಏ ಮಲ್ಲಪ್ಪನ ಇಲ್ಲ ಕಳ್ಸಿ.
ಏ ಗುರುಗಳು ಗುರುಗಳು ಗುರುಜಿ ಗುರುಜಿ
ಏ ದುಡ್ದಾರ ಬರ್ಪ, ದುಡ್ದಾರ ಬರ್.
ಗುರುಜಿ
ಒಂದ್ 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 ಮಾತು ಹೇಳ್ತೀನಿ, ಇಲ್ಲಿ ಕೇಳ್ರಿಪ್ಪ. ನಿನ್ನೆ ಒಂದ್ ನಿಮಿಷ ಶಾಂತ ಆಗ್ರಿಪ್ಪ, ಶಾಂತ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಒಂದ್ ಐದ್ ನಿಮಿಷ, ಐದ್ ನಿಮಿಷ ಶಾಂತ ಆಗ್ರಿ, ಐದ್ ನಿಮಿಷ, ಐದ್ ನಿಮಿಷ. ಇದು ಇಲ್ಲಿ ಕೇಳ್ರಿ, ಫ್ಯಾಕ್ಟ್ರಿಯವರು ನಿನ್ನೆ ಮುಂಜಾನೆ ನನಗೂ ಒಂದಿಷ್ಟು ವಿಚಾರ ಬೇರೆ ಬಂದಿತ್ತು. ಏ ಕೇಳ್ರಿ ಕೇಳ್ರಿ ಕೇಳ್ತಮ್ಮ, ಫ್ಯಾಕ್ಟ್ರಿ ಏ ತಮ್ಮ ನೀ ಸುಮ್ಮನಿರು. ಏ ಕೇಳಿ, ಮಲ್ಲಪ್ಪನ ಬ್ಯಾಗ್ ಇಲ್ಲ, ಮಲ್ಲಪ್ಪನ ಇಲ್ಲ ಏನಪ್ಪ? ಏ ಮಲ್ಲಪ್ಪನ, ಕುಮಾರ ಮರ್ದೆ, ಏ ಬಾಬುಗೌಡ್ರು, ಬಾಬುಗೌಡ್ರು, ಕಾಶಪ್ಪನ, ಯಾರ ಸಂಘಟನೆಯವ್ರು ದುಡ್ದಿರಿಪ್ಪ, ನಿಮ್ ಪಾದಕ್ ಬರ್ತೀನಿ, ಮ್ಯಾಗ್ ಬರ್ರಿ, ಮ್ಯಾಗ್ ಬರ್ರಿ, ಸಂಘಟನೆಯವ್ರು ಬರ್ರಿ, ಬಾಳ ದುಡ್ದಿರಿ. ಮೂರ್ ಮೂರ್ ತಿಂಗಳ. ಏ ನಿಂದ್ರಿ, ಏ ನಿಂದ್ರಿ, ನಿಂದ್ರಿ. ನೋಡ್ರಿ, ಒಂದ್ ಮಾತು ಸರಿಯಾಗಿ ಕೇಳ್ಕೊರಿಪ್ಪ. ಟ್ರ್ಯಾಕ್ಟರ್ ನಿನ್ನ ಮುಂಜಾನೆ ಒಂದು ಮಾತು ಬಂದಿತ್ತು. ಅವ ಗುರುಜಿ, ಏ ಹಿಂದ್ ಹಿಂದ್ ಸರಿ, ಹಿಂದ್ ಸರಿ, ಹಾ ಇಲ್ಲ ಗುರುಜಿ ಮತ್ತವ ಚೂನಪ್ಪ ಪೂಜಾರಿ ಇಬ್ಬರು ಕೂಡ ಬೇಕಾದ ಮಾಡಿ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ ಕರೆ ಹತ್ತು ರೂಪಾಯಿ ಕೊಡು.
ಅಂದಿದ್ರು. ನಾಂದೆ ಶಶಿಕಾಂತ್ ಗುರುಜಿ ಚೂನಪ್ಪ ಪೂಜಾರಿ ಗುರ್ಲಾಪುರದ ಏನಾದ್ರು ಕರೆ ಇನ್ನೊಂದು ನೂರು ರೂಪಾಯಿ ತಗೊಂಡೇ ಹೋಗ್ತಾನೆ ಹೇಳಿ. ನಿಮ್ಗೆ ರೈತರಿಗೆ ಹೇಳ್ತೀನಿ, ಹಿಂದ ರಾಜಕಾರಣ ತಂದ ಜಗಳ ಹಚ್ಚಕತ್ತಿದ್ರ ಹತ್ತರಕ್ಕೆ ಟೋಲ್ನಾಗ ನಮ್ ರೈತ ಸಂಘದವ್ರು ಕಲ್ಲು ಒಗದಿಲ್ಲ, ಬ್ಯಾರೆ ಮಕ್ಕಳ ಕಲ್ಲು ಒಗದಾರ. ಆ ಮಕ್ಕಳ ಮನೆ ಕಲ್ಲು ಬೀಳಂಗ ಭಗವಂತ ಮಾಡ್ಲಿ. ನಿಮ್ಗೆ ಹೇಳ್ತೀನಿ, ನೀವೆಲ್ಲ ಚೂನಪ್ಪ ಪೂಜಾರಿ ಒಂದ್ ಜೋರ್ಲೆ ಚಪ್ಪಾಳಿ ಹೊಡ್ತಾನೆ. ಇಲ್ಲ ಹೇಳ್ತೀನಿ, ದಯವಿಟ್ಟು ನಿಮ್ಗೆ ಹೇಳ್ತೀನಪ್ಪ, ಸರಿ ಒಂದ್ ನಿಮಿಷ ಕೇಳ್ರಪ್ಪ. ನಾ ಹೋರಾಟ ಹೆಂಗಾರ ಮಾಡಿ ಎಬಸ್ಬೇಕು, ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು, ಶುಗರ್ ಕಮಿಷನರ್ ಹೆಂಗ ತೆಗೆದ್ರಲ್ಲ ಹಂಗ ಜಿಲ್ಲಾಧಿಕಾರಿಗಳು ತೆಗೆಯುವಂತ ವಿಚಾರದಾಗ ಅವ್ರಿದ್ರ. ಆದ್ರ ನೀವೆಲ್ಲರೂ ಪ್ರತಿಯೊಬ್ರು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಗುರ್ಲಾಪುರ ತಾಯಂದ್ರು, ಯುವಕರು, ಹಿರಿಯರು, ಈ ಗ್ರಾಮದವರು, ರಾಜ್ಯದ ಮೂಲೆ ಮೂಲೆಯಿಂದ ಏನ್ ನೀವು ಬಂದ್ರಲ್ಲ, ನಿಮ್ಮ ಶಕ್ತಿಗೆ ನಡಗಿ ಬಿಟ್ಟ ಮಕ್ಕಳು ಎಲ್ಲರೂ. ಆದ್ರ ಯಾವರೇ ರಾಜಕಾರಣಿ ಹೆದರಿ, ಯಾವುದೇ ರಾಜಕಾರಣಿ ಹೆದರಿ ಇಲ್ಲಿ ಸಂಘಟನಾ ಕೂಡಬಾರ್ದು. ಒಂದ್ ರೂಪಾಯಿ ಇರ್ಲಾರ್ದ ಶಶಿಕಾಂತ್ ಗುರುಜಿನ ಚೂನಪ್ಪ ನೇಮಿಸ್ಬೇಕಂತ ಏನು ಮಾಡಿದ್ರಲ್ಲ, ಅವ್ರನ್ನ ಮುರಿದು ತಗೊಂಡ್ಬಿಟ್ಟು ನಾವು ಮೂರ್ ಸಾವಿರದ ಕೇಳ್ರಿ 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 ಮೊದಲ ಮೂರ್ ಸಾವಿರದ ಐದ್ನೂರು ಕೇಳಿದ್ದೀವಿ, ಒಂದ್ ರೂಪಾಯಿ ಕುಡಿದು ಅಂದಿದ್ರ. ಇಲ್ಲಿ ನಿಮ್ ಹೋರಾಟ ಐದನೇ ದಿನಕ್ಕ ಮೂರ್ ಸಾವಿರದ ಎರಡ್ನೂರು ಬಂತ. ನಿನ್ನ ಮುಂಜಾನೆ ಏನ್ ಹೇಳಿದ್ರಂದ್ರ, ಆ ಸ್ವಾಮಿ ಚೂನಪ್ಪ ಮಲ್ಲಪ್ಪ ಬೆಕ್ಕಾರ ಕುಂಡ್ರಲಿ, ನಮ್ಮ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ ಕರೆ ಹತ್ತು ರೂಪಾಯಿ ಕೊಡಂಗಿಲ್ಲ ಅಂತ ಹೇಳಿದ್ರು. ನಾವೊಂದು ಮಾತು ಹೇಳಿದ್ವಿ, ಮಾಧ್ಯಮದವರು ತಗೊಂಡಿದ್ರು ಅದನ್ನ. ಶಶಿಕಾಂತ್ ಗುರುಜಿ ಹಣ ಹೋಗ್ಬೇಕು ಗುರ್ಲಾಪುರದಾಗ, ಇನ್ನು ನೂರು ರೂಪಾಯಿ ತಗೊಂಡ ಹೋಗ್ತೀನಿ ಅಂತ ಹೇಳಿ. ಇವತ್ತ ಫ್ಯಾಕ್ಟ್ರಿ ಮೂರ್ ಸಾವಿರದ ಎರಡ್ನೂರ ಐವತ್ತ, ಸಿದ್ದರಾಮಯ್ಯನವ್ರು ನಿಮಗೆ ಐವತ್ತು ರೂಪಾಯಿ ಹಾಕಿ ಕೊಡ್ತಾನಂದ. ಮೂರ್ ಸಾವಿರದ ಮುನ್ನೂರು ರೂಪಾಯಿ ಇದು ನಿಮ್ಗೆ ಗೆಲುವದ. ಇದನ್ನ ಏನ್ ಮಾಡಕತ್ತಿದ್ರ ಇವತ್ತು ರಾತ್ರಿ ನಾಳೆ ಕಬ್ಬು ಕಡೆ ಅವ್ರದೀವಿ, ಗ್ಯಾಂಗಿಗೆ ಕೊಟ್ಟಿದೀವಿ. ಇಲ್ಲಿ ರೈತರ ಅರ್ಧ ಎಬ್ಸೋದು, ಹೋರಾಟ ಒಡಿದು. ತಮ್ಮ ತಮ್ಮ ರೈತರು ಒಂದಾದ್ರಂದ್ರ ನಿನ್ನ ರಾಜಕಾರಣ ನಡೆಯಂಗಿಲ್ಲ, ನಿನ್ನ ಅಹಂಕಾರ ನಡೆಯಂಗಿಲ್ಲ. ನೀವೆಲ್ಲ ಇದ ಗೆಲುವಾಗೈತಿ. ನಿಮಗೆ ವಿನಂತಿ ಮಾಡ್ಕೋತೀನಿ. ಏ ತಮ್ಮ, ಏ ತಾತ, ನೀವೆಲ್ಲ ಸಹಕಾರ ನೀವೆಲ್ಲ ಸಹಕಾರ ಕೊಟ್ರ ಇನ್ನು ಬೇರೆ ಮಾತಾಡ್ತೀನಿ.
ಏ ತಮ್ಮ, ಏ ತಮ್ಮ, ಸುಂಡ್ರಲ್ಲ.
ಅಧಿವೇಶ ನೋಡ್ರಿ, ಹತ್ತು ವರ್ಷ ಇತಿಹಾಸದಾಗ ಬೇಕಾದಟ್ಟು ಫೈಲ್ ಹಿಡ್ಕೊಂಡು ಡೆಲ್ಲಿಗೆ ಅಡ್ಡಾಡ್ಯಾರ. ಮಿನಿಸ್ಟರ್ ನಿಯಗ್ ಹೋದಾರ, ಸಿದ್ದರಾಮಯ್ಯನೊತ್ತಿಗೆ ನಿಯಗ್ ಹೋದಾರ, ಮೋದಿ ಅವ್ರ ನಿಯಗ್ ಹೋದಾರ. ಐವತ್ತು ಪೈಸೆ ಸಿಕ್ಕಿಲ್ಲ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಸಹಕಾರಕ್ಕ ನಾವ್ ಒಂದ ಹೇಳೇನಿ, ಸತ್ರ ಸೌಂಡ್ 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 ಒಂದ್ ಮಾತು, ನೀವೆಲ್ಲಾ ಗಟ್ಟಿಯಾಗಿ ಯಾವಾಗ ಕೂತಿರ್ಲ, ನಾವ್ ಒಂದೇನಿ ಏನ್ ಪ್ಲಾನ್ ಮಾಡಿರ್ಕೋತೇನ, ಸ್ವಾಮಿ ಎಬಸ್ಬೇಕಿಲ್ಲದ ಡಿ ಸಿ ಮೀಟಿಂಗ್ ಹೋಗ್ಬೇಕು, ಗುರ್ಲಾಪುರ ತಹಸೀಲ್ದಾರ್ ಆಫೀಸ್ಗೆ ಹೋಗ್ಬೇಕು, ವಿಮಾನ ಟಿಕೆಟ್ ಬುಕ್ ಮಾಡಿ ನೀನ್ ರಾತ್ರಿ ಬೆಂಗಳೂರಿಗೆ ಬಾ ಅಂದ್ರ ನನ್ನ ಹೆಣ ಗುರ್ಲಾಪುರದಾಗ ಹೋಗಿಲಿಕ್ಕರೆ ನಾ ಹೋಗಂಗಿಲ್ಲ ಅಂತ ಹೇಳಿ ಒಟ್ಟ ಹೋಗುದಿಲ್ಲ. ಗುರ್ಲಾಪುರದಾಗಿಕ್ಕಿನ ಯಾವ ಸೊಕ್ಕಲೆ ಮಾತಾಡಿಲ್ಲ, ಅವನು ಮುಗುರದ ಮುರಿದ ಬಿಲ್ ತಗೊಂಡನ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ನಾವ. ನಾ ಮೊದಲು ಹೇಳೇನಿ, ಕೋವಿಡ್ ದಾಗ ನಾವು ಉಳ್ದಾಗಿ ಅಂದ್ರ ದೇವ್ರ ಉಡ್ಸ್ಯಾನಂದ್ರ ನಿಮ್ಮೆಲ್ಲರ ಆಶೀರ್ವಾದದಿಂದ ತಗೊಂಡಿವಿ. ಅಧಿವೇಶನದಾಗ ಕೈ ಮುಗಿತೀನಿ, ನೀವೇನಾರ ಹತ್ತು ಲಕ್ಷ ಮಂದಿ ಬಂದ್ರ ಒಬ್ಬ ಎಂ ಎಲ್ ಎ ವಿಧಾನಸೌಧಕ್ಕೆ ಹೋಗ್ಲಾರ್ದಂಗ ಇನ್ನೂ ಸಾವಿರ ರೂಪಾಯಿ ತಗೊಂಡ ಹೇಳಿ. ಆದ್ರ ಇವತ್ತ ಈ ಬಿಲ್ಲಿನಕ್ಕಿಂತಲೂ ಒಂದು ಗೆಲುವು ಏನಾಗ್ಯದ ಅಂದ್ರ, ಇಪ್ಪತ್ತೈದು ಸಂಘಟನೆಗಳಾಗಿದ್ದು ರೈತ ಸಂಘಟನೆ ಇಪ್ಪತ್ತೈದು ಮೂವತ್. ನಿಮ್ಮ ಗುರ್ಲಾಪುರ ಶಕ್ತಿ ರಾಜ್ಯದ ಎಲ್ಲಾ ಸಂಘಟನೆ ಒಂದ ವೇದಿಕೆ ಮ್ಯಾಗ ಬಂತ. ಶಿವಾನಂದ ಪಾಟೀಲ್ ಕೈ ಗಡ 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 ನಡುತ್ತಿತ್ತು ನೀನಿಲ್ಲಿ ಬಂದಾಗ ನೋಡ್ರಿ ನೀವು. ನಿಮ್ಮ ಶಕ್ತಿ, ನಿಮ್ಮ ಸಂಘಟನೆ, ನಿಮ್ಮ ಹೋರಾಟ, ನಿಮ್ಮ ಗಟ್ಟಿತನ. ದಯವಿಟ್ಟು ನಾ ವಿನಂತಿ ಮಾಡ್ಕೊಡ್ತೀನಿ, ನನಗೆ ಯಾರು ನೀವು ಒಂದ್ ರೂಪಾಯಿ ಕೊಡ್ಬೇಡ್ರಿ. ನಿಮ್ಮ ಕಬ್ಬಿನಾಗ ಏನ್ ಬರ್ತೈತ್ಲ ಒಂದ್ ಐದೈದು ನೂರು ರೂಪಾಯಿ ಅನಾಥಾಶ್ರಮಕ್ಕ ಬಿದ್ದಂತವ್ರಿಗೆ ಕೊಟ್ಟು ಬಿಡ್ಬೋದು. ನಿಮ್ ನಿಮ್ಮೆಲ್ಲರ ಪರವಾಗಿ, ಎಲ್ಲರ ಪರವಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ನಡ್ಕೊಂಡು ನಮ್ಮ ಜಿಲ್ಲಾ ಮುಖಂಡರು, ರಾಜ್ಯ ಮುಖಂಡರು, ತಾಲೂಕ್ ಮುಖಂಡರು ಯಾರಿಗೂ ಹೆಸರು ತಗೊಂಡಿಲ್ಲ, ತಪ್ಪು ತಿಳ್ಕೊಬೇಡ್ರಿ. ನಿಮ್ಮೆಲ್ಲರ ಸಾಮರ್ಥ್ಯದಿಂದ ಆಗೈತಿ. ರಾಜ್ಯದ ಮೂಲೆ ಮೂಲೆಯಿಂದ ಅನ್ನ ಕೊಟ್ಟವ್ರು, ರೊಟ್ಟಿ ಕೊಟ್ಟವ್ರು, ಬ್ಯಾಳಿ ಕೊಟ್ಟವ್ರು, ವಕೀಲರು, ಡಾಕ್ಟರ್, ಇಂಜಿನಿಯರ್, ವ್ಯಾಪಾರಸ್ಥರು, ಆಟೋ ಚಾಲಕರು, ಮೇಸ್ತ್ರಿಗಳು, ಕನ್ನಡ ಪರ ಸಂಘಟನೆ, ದಲಿತ ಪರ ಸಂಘಟನೆ, ರೈತ ಪರ ಸಂಘಟನೆ, ಇದೆಲ್ಲ ಮಹಿಳಾ ಸಂಘಟನೆಯವರು, ಮಾಜಿ ಸೈನಿಕರು, ಶಾಲಾ ಮಕ್ಕಳು, ಮೇಲಾಗಿ ಮೇಲಾಗಿ ಐದು ದಿನ ಹೋರಾಟ ಮಾಡಿದ್ರೆ ನಮ್ಮ ಕಡೆ ಯಾರೂ ಲಕ್ಷ ಕೊಟ್ಟಿರ್ಲಿಲ್ಲ. ಇವತ್ತ ನಾಡಿನ ರೈತರಿಗೆ ಚುನಾಪಗ ನನಗ ನ್ಯಾಯ ಕೊಡಿಸಿದವ್ರು ಮಾಧ್ಯಮದವರ ಚಪ್ಪಾಳಿ ಹೊಡಿ ಜೋರ್ಲಿ.
ಅದಕ್ಕ ದಯವಿಟ್ಟು ಹೇಳ್ತೀನಿ, ಹೋರಾಟ ಅಂದ್ರ ಚಳವಳಿ ಹೆಂಗಿರ್ತದಂದ್ರ ಹೋಯಿ ಹೋಯಿ ಮಾಡುವಂಗಿಲ್ಲ. ಇವತ್ತು ನಮ್ಮನ್ನ ಹೈವೇ ಕೋದ ಹೇಳ್ರಿ, ಇಲ್ಲಿ ಹೇಳ್ರಿ, ಇವತ್ತು ಮುಂಜಾನೆ ಹೈವೇ ಕೋದ ಎಲ್ಲಾರನು ಅರೆಸ್ಟ್ ಮಾಡಿ ಮೂರ್ ಸಾವಿರದ ಎರಡ್ನೂರ ಮಕ್ಕಳು ಹೋಗ್ತಾರಂತ ಮಾಡಿದ್ದಾರ. ನಾನು ಮಲ್ಲಪ್ಪಣ್ಣ ಮೊನ್ನೆ ಬೆಳತಕ್ಕ ಆರು ಗಂಟೆ ತಕ್ಕ ಹಾರುಗೇರಿ ಬಸ್ ಸ್ಟ್ಯಾಂಡ್ ಕೂತ್ ಮಾತಾಡಿವಿ. ಮಲ್ಲಪ್ಪಣ್ಣ ಹೋರಾಟ ಹಾಳು ಮಾಡ್ತಾರ, ಹೋರಾಟ ಹಾಳು ಮಾಡ್ತಾರ, ರಾಜಕೀಯ ತಂದಾರ. ಕೈ ಮುಗಿತೇನೆ ರೈತರಿಗೆ, ನಾ ಕೈ ಮುಕ್ಕೋತೀನಿ. ಎನ್ ಎಚ್ ಫೋರ್ ಹೋಗೋದು ಬೇಡ, ಇಲ್ಲೇ ಹುಡುನು ಸತ್ರ ಸಾಯ್ಲಿ. ನಿಮಗ ಒಂದ್ ಒಂದ್ ಮಾತು ಹೇಳ್ತೀನಪ್ಪ, ಈ ರಾಜ್ಯದೊಳಗ ಯಾವ್ದ ಸಂಘಟನೆ ಮುಖ್ಯಮಂತ್ರಿ ಮೀಟಿಂಗ್ ಕರೆದಾಗ ಬಹಿಷ್ಕಾರ ಮಾಡಿ ಚು- ಸಂಘಟನೆ ಅಂದ್ರೆ ಚೂನಪ್ಪ ಪೂಜಾರಿ ಒಂದಾಯ್ತು. ರೈತನ ವೇದಿಕೆ ಮ್ಯಾಗ ನ್ಯಾಯ ಸಿಕ್ಕೈತಿ, ನಂಜುಂಡ ಸ್ವಾಮಿಯವರ ತತ್ವದಾಗ ಸಿಕ್ಕೈತಿ. ಅದಕ್ಕೆ ನಿಮ್ಮೆಲ್ಲರ ಗೆಲುವೈತಿ. ನಿಮ್ಮೆಲ್ಲರಿಗೂ ಚೂನಪ್ಪ ಪೂಜಾರಿ ನಾನು ನಮ್ಮ ಸಂಘಟನೆ ಎಲ್ಲಾ ಕಾರ್ಯಕರ್ತರು ನಿಮ್ಮ ಪಾದಕ್ಕೆ ಸಾಷ್ಟಾಂಗ ಹಾಕಿ ಬರ್ಕೋತೀನಿ, ನಿಮ್ಮ ಗೆಲುವು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅನ್ನದಾತನ ಹೋರಾಟಕ್ಕೆ, ರೈತ ಸಂಘಕ್ಕೆ, ನಂಜುಂಡ ಸ್ವಾಮಿ ಅವರಿಗೆ, ಚೂನಪ್ಪ ಪೂಜಾರಿ ಅವರಿಗೆ, ಯಲ್ಲಪ್ಪಣ್ಣ ಅಂಗಡಿ ಅವರಿಗೆ, ರಮೇಶಣ್ಣ ಕಲ್ಲಾರ್ ಅವರಿಗೆ, ಕುಮಾರ್ ಮರ್ದಿ ಅವರಿಗೆ, ಗೌಡರಿಗೆ, ಕೆಂಪಣ್ಣ ಅಂಗಡಿ ಅವರಿಗೆ, ಸಮಸ್ತ ರೈತ ಸಂಘಕ್ಕೆ.
ಶಶಿಕಾಂತ್ ಗುರುಜಿ ಅವರಿಗೆ, ಶಶಿಕಾಂತ್ ಗುರುಜಿ ಅವರಿಗೆ. ಯಾಕೆ ಮಾತಾಡ್ತೀರಿ? ಮುಗಿತಿಲ್ಲ, ಮುಗಿದೈತೆ, ಮುಗಿದೈತೆ.